ನಾವ್ ಹೆಂಗ್ B2B work ಮಾಡ್ತೀವಿ ಅಂತ ನಾಲೆಜ್ ಇರಲ್ಲ ಕೆಲವ್ರಿಗೆ. ನನ್ ರ್ಯಾಪೋಗೆ ಫ್ರೀ ಆಗಿ ಮಾಡ್ಬಿಡ್ತಾರ್ರಿ ಎಷ್ಟೊಂದ್ ಜನ. ನೆಕ್ಸ್ಟ್ ಆರ್ಡರ್ ಕೊಡ್ತೀನಿ, ಕೆಲವ್ರು ದುಡ್ಡೇ ಕೇಳಲ್ಲ, ಯಾಕಂದ್ರೆ ಅವ್ರು ಬ್ರ್ಯಾಂಡಿಂಗ್ ಮಾಡ್ತೀವಿ ನಾವು, ಬೇರೆ ಕಡೆ ಬಿಸ್ನೆಸ್ ಕೊಡ್ತೀವಿ. ಇದನ್ನ ಅರ್ಥ ಮಾಡ್ಕೊಂಡಿರೋರು ಎಷ್ಟೊಂದ್ ಜನ ಬಿಸ್ನೆಸ್ ಅಲ್ಲಿ ಫೇಲ್ಯೂರ್ ಆಗ್ತಿದ್ದೀರಾ ಸ್ನೇಹಿತರೆ. ನಾನ್ ತುಂಬಾ ರಿಯಾಲಿಟಿ ಸರ್, ನಾನೆಲ್ಲ ಎಕ್ಸ್ಪೀರಿಯನ್ಸ್ ಆಗಿ ಬಂದಿರೋ ನಾನು. ನನಗೇನು ನೀಡಿಲ್ಲ. ನನಗೆ ಇವಾಗ ಕ್ಲೋಸ್ ಆಯ್ತಾ ಇನ್ಸ್ಟಿಟ್ಯೂಟ್, ನೋ ಪ್ರಾಬ್ಲಮ್. ನನ್ನಿಂದ 100 ಜನ ಬೆಳೆಯಲ್ಲ ಅಷ್ಟೇ. ಮುಂದುವರ್ಸ್ಕೊಂಡು ಹೋದ್ರೆ 100 ಜನ ಬೆಳೀತಾರೆ. ಈ ತರ ರಾ ಕಂಟೆಂಟ್ ಕ್ಲೋಸ್ ಆಗುತ್ತೆ ಅಷ್ಟೇ. ಜನಕ್ಕೆ ಎಲ್ಲಾರು ಮೋಸ ಹೋಗಿರೋರೆ, ನಾನ್ ಮತ್ತೆ ಮೋಸ ಮಾಡಕ್ ಬರಕ್ಕಾಗಲ್ಲ. ನಾನ್ ಯಾಕೆ ಮೋಸ ಮಾಡ್ಬೇಕು ಅವ್ರಿಗೆ? ಇಲ್ಲಿ ರಿಯಾಲಿಟಿಗೆ ವ್ಯಾಲ್ಯೂ ಇರೋದು. ಎಐ ಎಲ್ಲ ಬಂದ್ಬಿಟ್ಟಿದೆ, ನಿಮ್ಗೆ ಗೊತ್ತಿಲ್ದಿರೋದು ಏನಿಲ್ಲ. ಈಗ ಜನಕ್ಕೆ ಬೇಕಾಗಿರೋದು ಓನ್ಲಿ ಒನ್ ಥಿಂಗ್, ಟ್ರಸ್ಟ್, ನಂಬಿಕೆ, ಟ್ರಸ್ಟ್. ಆ ಟ್ರಸ್ಟ್ ನ ಬಿಲ್ಡ್ ಮಾಡ್ತಾ ಇರುವಂತ ಇನ್ಸ್ಟಿಟ್ಯೂಟ್ ನಮ್. ನಾನ್ ಕೆಲ್ಸ ಮಾಡ್ತೀನಿ ಅಂದ್ರೆ ಕಣ್ ಮುಚ್ಕೊಂಡ್ ಕೆಲ್ಸ ಕೊಡ್ತಾರ್ರಿ. ಆ ಟ್ರಸ್ಟ್, ಹಾನೆಸ್ಟ್. 16 ವರ್ಷ ಆಗಿದೆ, ಒಂದೇ ಒಂದ್ ಕ್ರಾಸ್ ಪ್ರಮೋಷನ್ ಮಾಡಿಲ್ಲ ಅರುಣ್ ಸರ್. ಹೆಮ್ಮೆ ಇದೆ, ಪ್ರೌಡ್ ಫೀಲ್ ಮಾಡ್ತೀನಿ ನಾನು. ಪರವಾಗಿಲ್ಲ, ಲಾಸ್ ಇದೆಯಾ ಗೊತ್ತು, ನಾನೇ ಹೇಳ್ತಾ ಇದ್ದೀನಿ 1.5 ಕೋಟಿ ಲಾಸ್ ಆಗಿದ್ದೀನಿ ನಾನು. ಅದನ್ನು ಮಾರ್ಕೆಟಿಂಗ್ ಮಾಡ್ತೀನಿ, ಅದನ್ನು ಪ್ರಮೋಷನ್ ಮಾಡ್ತೀನಿ, ಅದನ್ನು ಟ್ರೋಲ್ ಮಾಡಿಸ್ತೀವಿ. ಕನ್ನಡಿಗ ಕನ್ನಡದಲ್ಲಿ ಇವೆಂಟ್ ಮ್ಯಾನೇಜ್ಮೆಂಟ್ ಸಂಸ್ಥೆ ಮಾಡಿ 2 ವರ್ಷಕ್ಕೆ 1.5 ಕೋಟಿ ಲಾಸ್ ಆಗಿದ್ದೀನಿ. ಏಕೈಕ ವ್ಯಕ್ತಿ ನಾನೇ. ಅದು ಯಾಕೆ? Quality education, quality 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 ಅಂತ ಹೋಗಿ 1.5 ಕೋಟಿ ಲಾಸ್ ಮಾಡ್ಕೊಂಡಿರುವಂತ ಏಕೈಕ ಇವೆಂಟ್ ಮ್ಯಾನೇಜ್ಮೆಂಟ್ ಇನ್ಸ್ಟಿಟ್ಯೂಟ್ ಅಂದ್ರೆ ಅದು V.9 Events India Institute, anchor Arun sir.